Welcome back to my channel ಸ್ನೇಹಿತರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನ ಮರ್ಯಾದ ರಾಮ ಪುರುಷೋತ್ತಮ ಜನನವಾಗಿದ್ದು ಅಯೋಧ್ಯೆಯಲ್ಲಿ ಸ್ನೇಹಿತರೆ, ದಶರಥ ಮಹಾರಾಜರ ಮನೆಯಲ್ಲಿ. ತುಂಬ ಅದ್ಭುತವಾದ ಈ ಪರ್ವದಿನವನ್ನು ಅಭಿಜಿತ್ ಲಗ್ನದಲ್ಲಿ ನಾವು ಪೂಜೆಯನ್ನು ಮಾಡೋದ್ರಿಂದ ಹಾಗೂ ವಿಶೇಷವಾಗಿ ಈ ಮೂರೂ ಸಮಯಗಳಲ್ಲಿ ನಾವು ಮಾಡಿಕೊಳ್ಬಹುದು. ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ. ನೀವು ಅಭಿಜಿತ್ ಲಗ್ನ ಅಂದರೆ ಮಧ್ಯಾಹ್ನದಲ್ಲಿ ಬರುತ್ತೆ. ಆ ಸಮಯದಲ್ಲಿ ನೀವು ಮಾಡಿಕೊಂಡಿದ್ದೆ ಆದರೆ, ಯಾಕೆ ಅಂದರೆ ರಾಮನು ಜನಿಸಿದ ಒಂದು ಸಮಯ ಆಗಿರುತ್ತೆ. ಆ ಸಮಯದಲ್ಲಿ ನಾವು ಫೋಟೋ ಅಥವಾ ವಿಗ್ರಹ ಇದ್ದರೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಆ ತಂದೆಗೆ ಸ್ನಾನ ಮಾಡಿಸ್ಬೇಕು. ಮೂರು ಸಮಯನೂ ಗಂಧಾಕ್ಷತೆ ಇಟ್ಟು ಅಲಂಕಾರ ಮಾಡಬೇಕು. ತುಳಸಿ ಎಲೆಗಳು ತುಂಬ ಮುಖ್ಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಅಕ್ಷತೆ ಹಾಗೂ ನಮಗೆ ಈ ಪೂಜೆಗೆ ಏನೆಲ್ಲ ನೀವು ಸಿದ್ಧಪಡಿಸ್ಕೊಂಡಿರ್ತೀರೋ ಹಣ್ಣು ಹಂಪ್ಲು ಹಾಗೆ ಏನು ತಿನ್ನಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ತುಂಬ ಸರಳವಾಗಿ ಈ ವಸ್ತು ನಮಗೆ ಸಿಗುತ್ತೆ. ಇದನ್ನು ನಾವು ಹಬ್ಬ ಹರಿದಿನಗಳಲ್ಲಿ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಈ ಇದನ್ನ ನೀವು ತಿನ್ನೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ಏನೇ ಕಹಿ ಘಟನೆಗಳು ನಡೆದಿದ್ರೂ ಯಾವಾಗಲೂ ಬರುವ ಕಷ್ಟಗಳೆಲ್ಲ ನಮ್ಮನ್ನು ನೋಡಿಕೊಂಡೇ ಬರುತ್ತೆ. ನಮ್ಮ ಜೀವನದಲ್ಲೇ ಈ ಆಗು ಹೋಗುಗಳೆಲ್ಲ ನಡೀತಾ ಇದೆ. ಜೀವನ ಅಂದ್ರೇ ಜಿಗುಪ್ಸೆ ಅನ್ನುವ ರೀತಿಯಲ್ಲಿ ಬದುಕ್ತಾ ಇದ್ದರೆ ಸ್ನೇಹಿತರೆ, ಈ ಪರ್ವದಿನಗಳನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಶಕ್ತಿದಾಯಕವಾದ ಒಂದು ಗಳಿಗೆಗಳು ಆಗಿರುತ್ತೆ. ಅದಕ್ಕೋಸ್ಕರ ರಾಮ ಅಭಿಜಿತ್ ಲಗ್ನದಲ್ಲಿ ಜನನವಾಗಿರೋದ್ರಿಂದ ಈ ದಿನ ನೀವು ಸಾಧ್ಯವಾದಷ್ಟು ಫೋಟೋ ಅಥವಾ ವಿಗ್ರಹ ಇದ್ದರೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಹಾಗೂ ಗಂಧಾಕ್ಷತೆಗಳು ಇಟ್ಟು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ಸರಳವಾದ ವಿಧಾನದಲ್ಲೇ ನಿಮ್ಮ ಶಕ್ತಿಯ ಅನುಸಾರ ನೀವು ಆಂಜನೇಯ ಸ್ವಾಮಿಯನ್ನು ತುಂಬ ನೆನೆಸ್ಕೊಂಡು ಈ ದಿನ ಪೂಜೆ ಮಾಡಬೇಕಾಗುತ್ತೆ. ಯಾಕಂದರೆ ಶ್ರೀರಾಮನ ಒಂದು ವಿಶೇಷವಾದ ದಿನ ಆಗಿರೋದ್ರಿಂದ ರಾಮನ ಭಕ್ತ ಹನುಮ ಅಂತ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಹನುಮನ ಆಶೀರ್ವಾದ ಕೂಡ ಅಷ್ಟೇ ಮುಖ್ಯ ಆಗಿರೋದ್ರಿಂದ ನೀವು ಹನುಮನನ್ನು ಆರಾಧನೆ ಮಾಡಬೇಕಾಗುತ್ತೆ ಈ ದಿನ. ತಪ್ಪದೆ ಖೀರು ಅಥವಾ ಪಾಯಸ ಮಾಡಿ ಸ್ನೇಹಿತರೆ. ರಾಮನಿಗೆ ತುಂಬ ಪ್ರಿಯವಾದಂತಹ ಒಂದು ಪದಾರ್ಥ ಆಗಿರೋದ್ರಿಂದ ಸಾಧ್ಯವಾದಷ್ಟು ನೀವು ಪಾಯಸ ಅಥವಾ ಖೀರು ಏನಾದರೂ ರವೆಯಿಂದ ಖೀರು ಮಾಡ್ತೀವಿ, ಇಲ್ಲ ಅಕ್ಕಿ ಪಾಯಸ ಕೂಡ ಮಾಡಬಹುದು. ಅಕ್ಕಿ ಪಾಯಸ ಅನ್ನೋದು ಕೂಡ ತುಂಬ ಪ್ರಿಯವಾದಂಥದ್ದು. ಹಾಗೆ ಅದರಲ್ಲಿ ತಪ್ಪದೆ ಮರೆಯದೆ ಒಂದು ಏಲಕ್ಕಿ ಆದರೂ ನೀವು ಹಾಕಿ ಆ ಒಂದು ಪಾಯಸನ ನೈವೇದ್ಯಕ್ಕೆ ತಪ್ಪದೆ ನೀವು ರಾಮದೇವರಿಗೆ ಇಡಬೇಕಾಗುತ್ತೆ. ಇನ್ನು ಹಣ್ಣು ಹಂಪಲು ಅನ್ನೋದು ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ಏನೇ ಇಟ್ಟು ಪೂಜೆ ಮಾಡಿದ್ರೂ ನಮಗೆ ಶ್ರದ್ಧಾ ಭಕ್ತಿ ನಂಬಿಕೆ ಇರಬೇಕು ಅಷ್ಟೇ. ಹೊಸ ಹೊಸ ಕೆಲಸಗಳು ನಿಮಗೆ ಈ ವರ್ಷ ಹುಡುಕ್ಕೊಂಡು ಬರುತ್ತೆ, ಹೊಸ ಅವಕಾಶಗಳು ಅನ್ನೋದು ಬರುತ್ತೆ, ತುಂಬ ಆತ್ಮಸ್ಥೈರ್ಯ ಅನ್ನೋದು ತುಂಬುತ್ತೆ. ವರ್ಷ ಪೂರ್ತಿ ಧನಾಗಮನ ನಿಮ್ಮ ಮನೆಗೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ತಪ್ಪದೆ ಈ ರೀತಿ ಮಾಡಿ ನೀವು ಉಪವಾಸ ಇದ್ದು ಮಾಡ್ತೀವಿ ಅನ್ನುವ ಒಂದು ಶಕ್ತಿ ನಿಮಗಿದ್ರೆ ತಪ್ಪದೆ ನೀವು ಉಪವಾಸ ಇದ್ದು ಮಾಡಬಹುದು. ದೇವರಿಗೆ ಅಕ್ಕಿ ಪಾಯಸ ಅಥವಾ ಖೀರು ಅಂತ ಹೇಳಿದೆ ಅಲ್ವಾ, ಅದನ್ನು ನೀವು ರೆಡಿ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟಾದಮೇಲೆ ಆ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ದೇವರ ಹತ್ರ ನೈವೇದ್ಯಕ್ಕೆ ಇಟ್ಟಿರುವಂಥದ್ದನ್ನೇ ನೀವು ತಗೊಂಡು ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ತಿನ್ಬೇಕಾ ತಿನ್ನಬೇಕಾಗುತ್ತೆ. ಈ ವಸ್ತುನೇ ತಿನ್ನೋದು ಸ್ನೇಹಿತರೆ. ಪಾಯಸ ದೇವರಿಗೆ ಇಟ್ಟಂಥದ್ರನ್ನ ನೈವೇದ್ಯ ರೂಪದಲ್ಲೇ ಆ ಇಟ್ಟಂಥ ಪಾಯಸನ ನೀವು ಮನೆಯವರೆಲ್ಲ ಸ್ವೀಕರಿಸಿ. ವರ್ಷ ಪೂರ್ತಿ ಏನೇ ಕಹಿ ಘಟನೆಗಳು ನಡೆದಿದ್ರೂ ಈ ವರ್ಷದಲ್ಲಿ ಸಿಹಿ ನಿಮ್ಮ ಬಾಳಲ್ಲಿ ತುಂಬಿಕೊಳ್ಳುತ್ತೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.